ಭೇಟಿಯಾಗಿ ಆ ಸಂದರ್ಭದಲ್ಲಿ ನಾನು ಈ ರೀತಿ ನಿಮ್ಮ ಸಹಕಾರವನ್ನು ಕೋರಬೇಕು ಅಂತ ಹೇಳಿದಾಗ ಆಯ್ತು ನಾ ಬನ್ನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ಬಂದು ಈಗ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಸಹಕಾರ ಇರಲಿ, ಮುಂದೆ ಏನು ಮಾಡಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ನಿರ್ಣಯಿಸ್ತಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ಅದರಿಂದ ಇವತ್ತು ಪಕ್ಷದ ಬಲವರ್ಧನೆ ವಿಚಾರದಲ್ಲಿ ನಾನು ಇವತ್ತು ಪುಟ್ಟು ಅವರ ಈ ಒಂದು ತೋಟದ ಮನೆಗೆ ನಾವು ಭೇಟಿ ಕೊಟ್ಟಿದ್ದೀವಿ. ತೋಟದ ಮನೆಯಲ್ಲಪ್ಪ
ಹ್ಞೂ ಹ್ಞೂ
ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಭಾಳಷ್ಟು ಜನ ನನಗೆ ತಿಳಿದು ಗೊತ್ತಿರ್ತಕ್ಕಂಥ ಮುಖಂಡರಿದ್ದಾರೆ. ಅವರೆಲ್ಲರನ್ನ ಭೇಟಿ ಮಾಡಿ ಇವತ್ತು ಇದೊಂದು ಅನೌಪಚಾರಿಕ ಸೌಹಾರ್ದಯುತವಾದಂಥ ಒಂದು ಭೇಟಿ.
ಸರ್, ಈ ಈ ಬಾರಿ ಯಾರಾಗ್ಬೋದು ಟಿಕೆಟ್ ಆಕಾಂಕ್ಷಿ?
ನೋಡಿ, ಈಗ ಹಲವಾರು ಜನ ಇವತ್ತು ಆಕಾಂಕ್ಷಿಗಳಿದ್ದಾರೆ. ಆದರೆ ಪಕ್ಷದ ಹೈಕಮಾಂಡ್ ಅಂತಿಮವಾಗಿ ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಾರೆ. ಪಕ್ಷದ ಹೈಕಮಾಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಾರೆ. ಅವರ ಅವರನ್ನು ಗೆಲ್ಲಿಸ್ತಕ್ಕಂಥದ್ದು ಈ ಎಂಟು ವಿಧಾನಸಭಾ ಕ್ಷೇತ್ರಗಳು, ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎಂಟು ವಿಧಾನಸಭಾ ಕ್ಷೇತ್ರಗಳ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಅಥವಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಇರ್ಬೋದು, ಅಥವಾ ಕಾಂಗ್ರೆಸ್ ಪರವಾಗಿ ಇರ್ತಕ್ಕಂಥ ಮುಖಂಡರು ಸ್ವತಂತ್ರವಾಗಿ ನಿಂತಿರೋರು ಇರ್ಬೋದು, ಅಥವಾ ಬೇರೆ ಪಕ್ಷಗಳಿಂದ ಸಹಕಾರ ಕೊಡಲಿಕ್ಕೆ ಬರ್ತಕ್ಕಂಥ ಮುಖಂಡರೆಲ್ಲರ ಸಹಕಾರವನ್ನು ಪಡ್ಕೊಂಡು ನಾವು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರನ್ನು ಇಲ್ಲಿ ಗೆಲ್ಲಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಇವರು ಮತ್ತು ತಾವು ಬಂದಾಗ ಎದುರು ಬದುರು ಕಾಣಿಸ್ಕೊಂಡ್ರೂ ಮಾತಾಡ್ಕೊಳ್ಳಲ್ಲ. ಈಗ ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಒಟ್ಟಾಗಿ ಸೇರಿಸ್ಕೊಂಡು ಹೋಗ್ಬೇಕಂತ ಹೇಳುತ್ತೆ. ಅದಕ್ಕೆ ನೀವೇನು ಹೇಳ್ತೀರಿ ಸರ್ ಫೈನಲ್ ಆಗಿ?
ಈಗ ಕೆ ಎಚ್ ಮುನಿಯಪ್ಪನವ್ರಿಗೂ ನಮಗೂ ಹಿಂದೆ ವ್ಯತ್ಯಾಸ ಇದ್ದಿದ್ದು ನಿಜ. ಅದಕ್ಕಾಗಿ ನಾನು ಎರಡು ಬಾರಿ ಟಿಕೆಟು ನಿರಾಕರಣೆ ಮಾಡಿದ್ದು, ಪಕ್ಷ ಟಿಕೆಟ್ ಕೊಡ್ತೀವಿ ಅಂದರು ನಿರಾಕರಣೆ ಮಾಡಿದ್ದು ನಿಜ. ಆಮೇಲೆ ಅವರು ನಾವು ದೂರ ಇದ್ದಿದ್ದು ನಿಜ. ಎಲ್ಲ ರೀತಿ ನಡೆದೋಗಿದೆ, ಅರ್ಥ ಆಯ್ತಲ್ಲ. ಈಗ ಮತ್ತೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿದ್ದೀವಿ. ಅವರು ದೇವನಹಳ್ಳಿ ಕ್ಷೇತ್ರದ
ದೇ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ರಥೋತ್ಸವ ಕಾರ್ಯಕ್ರಮವಾಗಿ ಇಲ್ಲಿ ಈ ಭಾಗದಲ್ಲಿ ಅವರು ಭೇಟಿ ನೀಡಿ ದೇವರ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದರು. ನಾವು ಸಹ ಅವ್ರ ಜೊತೆಯಲ್ಲಿ ಭಾಗವಹಿಸಿದಾಗ ಈಗ ಎಂ ಪಿ ಚುನಾವಣೆ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಮಾತನಾಡೋದಿತ್ತು ಅಂತೇಳಿ ಸರಿ ಬನ್ನಿ, ಇಲ್ಲೇ ಹತ್ತಿರದಲ್ಲೇ ನಮ್ಮದು ಮನೆ ಇದೆ, ಬಂದು ಹೋಗಿ ಅಂದಾಗ ಅವರು ಗೌರವಯುತವಾಗಿ ಬಂದು ನಮಗೆ ಗೌರವನ ನೀಡಿ ನಮ್ಮ ಆತಿಥ್ಯನ ಸ್ವೀಕರಿಸಿ, ಚುನಾವಣೆ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬರಬೇಕು, ಬಂದು ಪಕ್ಷನ ಕಟ್ಟುವಂಥದ್ದು ಮಾಡಿ, ಅದ್ರ ಜೊತೆಗೆ ಈ ಈ ಬಾರಿ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲನ ಸೂಚಿಸಿ ಪಕ್ಷ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ತಾವು ಸಹಕರಿಸ್ಬೇಕು ಅಂತೇಳಿ ನನಗೆ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅದ್ರ ವಿಚಾರವಾಗಿ ಬಂದಿದ್ದರು. ಆಯಿತು, ಅದ್ರದ್ದು ಈಗ ಸುಧಾಕರ್ ಅಣ್ಣವರು ನಮ್ಗೆ ಹಿಂದಿನಿಂದಲೂ ಸಹ ರಾಜಕೀಯವಾಗಿ ಹೊರತುಪಡಿಸಿದ್ರು ಸಹ ಬೇರೆ ವಿಚಾರದಲ್ಲೂ ಸಹ ನಮಗೆಲ್ಲ ರೀತಿಯಲ್ಲಿ ನಮ್ಮ ನಮಗೆ ಆಶೀರ್ವದಿಸಿ ನಮ್ಮನ್ನು ಬೆಳೆಸೋಂಥದ್ದು, ಪೋಷಿಸೋಂಥ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡ್ಬಂದಿರ್ತಾರೆ. ಅವ್ರ ಮಾತಿಗೆ ನಾವು ಗೌರವ ಕೊಡೋಂಥದ್ದು. ಮತ್ತು ನಾವು ಮೂಲತಃ ಕಾಂಗ್ರೆಸ್ಸಿಗರಾಗಿ ಕಾಂಗ್ರೆಸ್ನಲ್ಲಿ ಟಿಕೆಟ್ ವಂಚಿತನಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಕ ನಿಂತ್ಕೊಬೇಕಾದಂಥ ಅನಿವಾರ್ಯ ಸೃಷ್ಟಿ ಆಯಿತು. ಮತ್ತು ಜನನೂ ಸಹ ಭಾಳಷ್ಟು ಮಂದಿ ವೋಟ್ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಆಶೀರ್ವದಿಸಿದ್ದಾರೆ. ಅದೇ ಪಕ್ಷದ ಚಿಹ್ನೆ ನಮಗೆ ಸಿಕ್ಕಿದರೆ ಇವತ್ತಿನ ದಿನ ಫಲಿತಾಂಶನೇ ಬೇರೆ ಇರ್ತಾಯಿತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ. ಸೊ ಅದನ್ನೆಲ್ಲನೂ ಸಹ ವರಿಷ್ಠರೆಲ್ಲ ಮನ್ಗಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಆಶೀರ್ವಾದ ಆಶೀರ್ವದಿಸ್ತಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷನೂ ಸಹ ಕಟ್ಟಂಥದ್ದು ಜವಾಬ್ದಾರಿ ಆಗಿರುವಂಥದ್ರಿಂದ ನಾವು ಸಕಾರಾತ್ಮಕ ಸ್ಪಂದಿಸ್ತೀವಿ ಅಂತ ಹೇಳಿದ್ವಿ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಅಧಿಕೃತವಾಗಿ ಕಳೆದ ಚುನಾವಣೆಯಲ್ಲಿ ರಾಜೀವ್ ಗೌಡರು ಅಂತೇಳಿ ನಿಂತಿದ್ದರು. ನಾವು ಸಹ ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದರಿಂದ ಅದು ನೋಡೋರ ಕಣ್ಣಿಗೆ ಅದು ಇಬ್ಬರ ಓಟನ ವ್ಯತ್ಯಾಸನ ಗಣನೆಗೆ ತಗೊಂಡಾಗ ಅದು ಇಬ್ಬಾಗ ಅಂತ ಕಾಣ್ತದೆ. ಈಗ ಸಂಸದರ ಚುನಾವಣೆಯಲ್ಲಿ ಅದು ಕ್ರೋಢೀಕರಣ ಆಗಿ ಒಗ್ಗಟ್ಟಾಗಿ ಹೋದಾಗ ತಂತಾನಾಗಿ ಜನನೂ ಸಹ ಮನಸ್ಸು ಮಾಡಿ ಕಾಂಗ್ರೆಸ್ ಸರ್ಕಾರದ ಎಲ್ಲ ಒಳ್ಳೆಯ ಕಾರ್ಯಕ್ರಮಗಳು, ಯೋಜನೆಗಳಿಂದ ಜನ ಕೈ ಹಿಡಿತಾರೆ, ಆಶೀರ್ವದಿಸ್ತಾರೆ ಅಂತೇಳಿ ನಾವು ನಂಬಿದ್ದೀವಿ. ಇವಾಗ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ ಆಗ್ತದೆ ಅಂತೇಳಿ ನನ್ನ ಭಾವನೆ.
ಅಂದರೆ ಸ್ಥಳೀಯ
ಈಗ ವರಿಷ್ಠರು ಸೂಚಿಸಿದ ಮೇಲೆ, ಈಗ ನಾವು ಕಾಂಗ್ರೆಸ್ಗೆ ಹೋಗಿದ್ಮೇಲೆ ಅವ್ರ ವರಿಷ್ಠರ ಆದೇಶ ಏನಿರ್ತದೆ ಅದಂತೆ ನಾವು ಹೋಗ್ಬೇಕಾಗ್ತದೆ.
ಸರ್, ಕಾಂಗ್ರೆಸ್ ಪಕ್ಷ ಪ್ರತಿ ಸಲನೂ ತಮ್ಮನ್ನು ಬಳಸ್ಕೊಳ್ಳೋ ಥರನೇ, ಯಾವ ಥರ ಅಂದರೆ ಎಮ್ ಎಲ್ ಸಿ ಚುನಾವಣೆ ಬಂದಾಗ ಸಹ ತಮ್ಮನ್ನು ಬಳಸ್ಕೊಳ್ಳೋ ಥರನೇ ಇರ್ತಾರೆ. ಲಾಸ್ಟ್ ಮೂಮೆಂಟ್ ಬರೋ ಅಷ್ಟರಲ್ಲಿ ತಮ್ಮನ್ನು ಕೈ ಬಿಡ್ತಾ ಇದೆ. ಇದಕ್ಕೇನು ಹೇಳ್ತೀರಿ ಸರ್ ತಾವು?
ಈಗ ನೋಡಿ, ಈಗ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಳೋಂಥದ್ದು, ಕೈ ಬಿಡೋಂಥದ್ದು ಇವೆಲ್ಲನೂ ಸಹ ಆಗೋಗಿದೆ. ಇದೆಲ್ಲ ಮುಗ್ದೋದ ಅಧ್ಯಾಯ. ನಾವು ಇನ್ನು ಮುಂದಕ್ಕೆ ಹೋಗಲೇಬೇಕು. ಹಳೇದು ನೆನಪು ಮಾಡಿಕೊಂಡು ಅದರಿಂದ ನನಗೆ ನೋವಾಗಿದೆ ಅಂತೇಳಿ ನಾವು ನೊಂದ್ಕೊಂಡು ಕೂರೋದಕ್ಕಿಂತ ಮುಂದೆ ಒಳ್ಳೇದಾಗ್ತದೆ ಅಂತೇಳಿ ಆಶಾಭಾವನೆಯಿಂದನ ಜನಗಳ ಒಂದು ಅಭಿಪ್ರಾಯನ ತೊಗೊಂಡು ನಾವು ಮುಂದೆ ಹೋದರೆ ಜನನೇ ಅಂತಿಮವಾಗಿ ಪಕ್ಷದಿಂದ ಬಂದ್ರೂ ಜನನೇ ತೀರ್ಮಾನ ಮಾಡೋದು, ಪಕ್ಷೇತರವಾಗಿ ಬಂದ್ರೂ ಜನನೇ ತೀರ್ಮಾನ ಮಾಡೋದು. ಹಂಗಾಗಿ ಜನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತದೆ ಅಂತೇಳಿ ನನ್ನ ಭಾವನೆ. ನಾವು ಜನಗಳಿಗಾಗಿ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮ ಸಮಯ ಕೊಡ್ತಾಯಿದ್ದೀವಿ, ನಮ್ಮ ಗೊತ್ತಿರೋಂಥ ನಾಲೆಜು, ನಮ್ಮ ಕಾಂಟ್ಯಾಕ್ಟ್ಸು ಎಲ್ಲನೂ ಸಹ ಬಳಸ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ಮೀರಿ ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸೋದಕ್ಕೆ ಮತ್ತು ಸಾಮಾಜಿಕ ಸಮಸ್ಯೆಗಳಲ್ಲಿ ಭಾಗಿಯಾಗೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಆರು ವರ್ಷ ಇದು ಮಾಡಿರ್ತಾರೆ, ಅದು ಈಗ ಏನು ಅದು ಎಲಿಜಿಬಲ್ ಆಗಲ್ವಾ ಸರ್?
ಈಗ ಅವರು ಆರು ವರ್ಷ ನಮ್ಮನ್ನು ಏನೋ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಅದನ್ನು ಅದನ್ನು ವಾಪಸ್ ತಗೊಳ್ತಾರೆ. ಈಗ ವಾಪಸ್ ತೊಗೊಂಡ್ಮೇಲೆ ತಾನೇ ನಾವು ಕಾಂಗ್ರೆಸ್ಗೆ ಹೋಗೋಂಥದ್ದು ಆಗೋಂಥದ್ದು. ಅದನ್ನು ಅವ್ರು ಹಿಂಪಡೆದಾಗ್ಲೇ
ಲಿಖಿತಪೂರ್ವವಾಗಿ ಏನೋ ಬಂದಿದೆಯಾ?
ಸೇರ್ಪಡೆಗೆ ಏನೋ ದಿನಾಂಕ ಏನಾದರೂ ಫಿಕ್ಸ್ ಆಗಿದೆ ಸರ್?
ಇನ್ನೂ ಇಲ್ಲ. ಅದನ್ನು ಜಿಲ್ಲಾ ಸಚಿವರು ಜವಾಬ್ದಾರಿ ಕೊಟ್ಟಿದ್ದಾರಂತೆ, ಅದನ್ನು ಅವ್ರು ಮಾತಾಡ್ತಾ ಇದ್ದಾರೆ. ಅವರು ದಿನಾಂಕ ನಿಗದಿಪಡಿಸ್ಬೋದು.
ಓಕೆ.
ಲಿಖಿತಪೂರ್ವವಾಗಿ ಏನೋ ಬಂದಿದೆಯಾ ಲೆಟ್ರು ರಿವೋಕ್ ಹಾಕಿರೋದು?
ಈಗ ನಿಮ್ಮ.